ಬಹುತೇಕ ನಿನ್ನೆ ನಾವು ಜಮಖಂಡಿ ಒಳಗೆ ಹನುಮಂದೇವ್ರ ಗುಡಿ ಮುಂದೆ ಹಾಡಿದೆವು. ಅರಟಾಳ ಕಲ್ಮೇಶ್ ಮಾಸ್ತರ್ ನಾವು ನಿನ್ನೆ ಒಂದು ಗಂಟೆ ತನಕ ಹಾಡಿದ್ದು. ಅದನ್ನು ಮುಗಿಸ್ಕೊಂಡು ಅರಟಾಳಕ್ಕೆ ಹೋಗಿ ವಸ್ತಿ ಮಾಡಿದೆವು. ವಸ್ತಿ ಮಾಡಿದ ಬಳಿಕ ಒಂದು ಘಟನೆ ಆಯಿತು. ಬಹುತೇಕ ಲಮಾನಟ್ಟಿ ತುಕಾರಾಮ್ ಮಹಾರಾಜರ ಮಗ ಹಿಂದೆ ಹಾಡವ ರಾತ್ರಿ ಮೂರು ಗಂಟೆಗೆ ಹಾರ್ಟ್ ಆಗಿ ಸತ್ತಾನ ಅಂತೇಳಿ ನಾಲ್ಕು ಗಂಟೆಗೆ ಫೋನ್ ಬತ್ತು. ಹೋಗ್ಬೇಕಂತೇಳಿ ಹೊಂಟಿದೆವು. ಇನ್ನು ಈ ಕಾರ್ಯಕ್ರಮ ಒಂದು ಹಿಡಿದೆವು. ಇನ್ನೇನು ಮಾಡ್ಬೇಕಂತೇಳಿ ಮುಂದೆ ಒಂದನ್ನು ಹತ್ತಿಪ್ಪತ್ತು ಕಿಲೋಮೀಟ್ರ್ ಹೋಗಿದ್ದೆವು. ಈ ಕಾರ್ಯಕ್ರಮ ಅಕಸ್ಮಾತ್ ನಮ್ಮದಿಂದ ತೊಂದರೆ ಆಯ್ತಂದ್ರೆ ಮುಂದೆ ನಾವು ಈ ಭಾಗದಾಗ ಬಂದ ನಮ್ಮ ಕಾರ್ಯಕ್ರಮ ಬಿಟ್ಟರೆ ಅಂತೇಳಿ ಈ ಕಮಿಟಿಯವ್ರು ನಮಗೆ ಅದನ್ನು ತೊಂದರೆ ತರಬಾರ್ದು ಅಂತೇಳಿ ಮತ್ತೆ ನಾವೇ ವಿಚಾರ ಮಾಡಿಕೊಂಡು ಹೊಳ್ಳಿ ಮತ್ತೆ ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೆವು. ಯಾಕಂದ್ರೆ ಹಣಿಬಾರ್ ನೋಡ್ರಿ ಹೆಂಗದ, ಅವ್ರ ಅಪ್ಪನ ಸಂಗಟ ಹತ್ತು ಹದಿನೈದು ವರ್ಷಗಳ ಪರ್ಯಂತರವಾಗಿ ಹಿಂದೆ ಹಾಡದ ಹುಡುಗ ಮೂವತ್ತು ವರ್ಷದ ಮಗ ರಾತ್ರಿ ಮೂರು ಗಂಟೆಕ ಹಾರ್ಟ್ ಆಗಿ ಬಿಟ್ಟದ.
ಹೌದಾ?
ಆ ಒದ್ದಾಡಕತ್ತಾನ, ಹೆಂಡತಿ ಮಗಲ ಮುಕ್ಕೊಂಡಾಳ. ಹಿಂಗ ಒದೆದರಾಗ ಹೆಂಡತಿಗೆ ಎಚ್ಚರಾಗ್ಯದ. ಎದ್ದು ನೋಡ್ಯಾಳ, ಯಾಕ್ರಿ ಏನಾಗ್ಯದ ಅಂತಾಳ. ಕಣ್ಣಾಗ ನೀರು ತುಂಬ್ಯದ, ಬಾಯಾಗ ಜೋಲ ಸೋರ್ಲಕತ್ತ. ರೀ ಏನಾಗ್ಯದ ಅಂತ ಕೇಳಿದ್ರು. ಈ ಟಾಗದ್ರಾಗ ಅವ ಏನು ಕೇಳಿಲ್ಲ. ಹೊರಗೆ ಹೋಗಿ ಅವ ತುಕಾರಾಮ್ ಮಹಾರಾಜ ಆಚೆ ಕಡೆ ಕೋಲ್ಯಾ ಮುಕ್ಕೊಂಡಿದಂತ, ಮಾಮ ನಿಮ್ಮ ಮಗನಿಗೆ ಏನಾಗ್ಯದ ಅಂತೇಳಿ ಕರ್ಕೊಂಬರೋದ್ರಾಗ ಹೋಗಿ ಅವ್ರು ಹಿಂಗೆ ತಿರುವಿ ಹಾಕೋದ್ರಾಗ ಮಗನ ಹೆಣಾನೇ ಬಿದ್ದು ಬಿಟ್ಟಂತ.
ಹೌದು.
ಯಾರ ಇವತ್ತು ಇರ್ತೀವಿ ಅನ್ನೋದು ಇವತ್ತಿಲ್ಲ ಅದೇವು, ನಾಳೆ ಇರ್ತೀವಿ ಅನ್ನೋದು ಗೊತ್ತಿಲ್ಲಪ್ಪ. ಸುಮ್ಮನೆ ನನ್ನ ಸಂಸಾರ ನಂದದು, ನಾ ಇದು, ನಾ ನನ್ನಂಥವು ಯಾರೂ ಇಲ್ಲ ಅಂತೇಳಿ ಒಣ ನಾವು ದಿಮಾಕ್ ಪಡ್ಕೊಳಕತ್ತೇವು, ಒಣ ಸೊಕ್ಕು ಗಳಿಸಿದೆವು, ಒಣ ಇದರಲ್ಲಿ ಶೌರ್ಯ ಪಡಿಸ್ಕೊಂಡಿದ್ದೇವೆ. ಇದ್ರಾಗ ಏನೂ ಇಲ್ಲಪ್ಪ. ಆ ಜಾತಿ ಈ ಜಾತಿ ಯಾವಾಗ ಏನೋ ಭಾವ ಏನೋ ಇದು ಮಾಡ್ಲಾರ್ದೆ ಎಲ್ಲರೂ ಒಂದೇ ತಾಯಿ ಮಕ್ಕಳು ಅಂತೇಳಿ ಭಾವಿಸ್ಕೊಂಡು ನಾವು ಜೀವನ ಗೆದ್ದು ಹೋಗೋದದ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಆ ದೇವ್ರ ಹ್ಯಾಂಗ ಅಗಲಿ ಹೋದ, ನಮ್ಮ ನಿಮ್ಮ ಬಿಟ್ಟು ಎಂಬತ್ತೆರಡು ವರ್ಷ ಬಾಳಿ ಬದುಕಿ ಹ್ಯಾಂಗ ಅಗಲಿ ಹೋದ ಕೇಳ.
ದೇ ಎಲ್ಲದಿ ಬಾರೋ ನಿನ್ನ
ಮುಖವನ್ನು ತೋರೋ
ಹೌದಾ?
ನಮ್ಮ ಬೆಟ್ಟು
ನಮ್ಮ ಬಿಟ್ಟು ನೀ ಹೋದರು
ಅಪ್ಪಾಜಿ ಈ ಜಗದಳು ಕೇಳವರ್ಯಾರೋ, ನಮ್ಮ ಬೆಟ್ಟು ನೀ ಹೋದರು ಅಪ್ಪಾಜಿ ಈ ಜಗದಳು ಕೇಳವರ್ಯಾರೋ.
ನಮ್ಮ ದೇವ ಎಲ್ಲದಿ ಬಾರೋ ನಿನ್ನ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು?
ಬೆಜ್ಜರಗಿ ಗ್ರಾಮ ತಾಳಿ ಬಂದಿ ಜನ್ಮ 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 ಜನ್ಮ. ಬೆಜ್ಜರಗಿ ಗ್ರಾಮ ತಾಳಿ ಬಂದಿ ಜನ್ಮ ನಿನಗಾದರ ಸಿದ್ದೇಶ್ವರ,
ಜಗ ಎಲ್ಲ ನಿನಗಂದರ ಸಿದ್ದೇಶ್ವರೋ.
ತ್ಯಾಗಮೂರ್ತಿ ಯೋಗದ ಕುವರೋ, ನನ್ನಪ್ಪ ಮರಳಿ ಬಾ ತಾಳಿ ಅವತಾರ. ತ್ಯಾಗಮೂರ್ತಿ ಯೋಗದ ಕುವರೋ, ನನ್ನಪ್ಪ ಮರಳಿ ಬಾ ತಾಳಿ ಅವತಾರೋ.
ದೇವ ಎಲ್ಲದಿ ಬಾರೋ ನಿನ್ನ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು?
ಬಾಲ ಬ್ರಹ್ಮನಾದ ನಾದ ಬ್ರಹ್ಮ ಸ್ವಾದ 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 ಸ್ವಾದ.
ಏನು?
ಬಾಲ ಬ್ರಹ್ಮನಾದ ನಾದ ಬ್ರಹ್ಮ ಸ್ವಾದ.
ಎರಡು ಬಿಟ್ಟಿತು ಮನದಾಗ ಬೇರು ಅಪ್ಪಾಜಿ, ಎರಡು ಬಿಟ್ಟಿತು ಮನದಾಗ ಬೇರು.
ಆತ್ಮದೊಳಗ ಮಾತ್ಮನ ಕುರಿಸಿ ನನ್ನಪ್ಪ ಮಾಡಿ ಹೋದಿ ಜಗ ಸಂಚಾರ. ಆತ್ಮದೊಳಗ ಮಾತ್ಮನ ಕುರಿಸಿ ನನ್ನಪ್ಪ ಮಾಡಿ ಹೋದಿ ಜಗ ಸಂಚಾರ.
ದೇವ ಎಲ್ಲದಿ ಬಾರೋ ನಿನ್ನ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ಜ್ಞಾನದ ಯೋಗಿ
ನಿಜ ದೇವನಾಗಿ ನಾಗಿ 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 ಜ್ಞಾನದ ಯೋಗಿ ನಿಜ ದೇವನಾಗಿ ಭಕ್ತರಿಗೊಳಿಸಿದೆ ಅಮೃತ ಸಾರು.
ನನ್ನಪ್ಪ ಭಕ್ತರಿಗೊಳಿಸಿದೆ ಅಮೃತ ಸಾರು.
ಮಧುರ ಮನಸ ಉಳ್ಳದ ದೇವರು ನಿನ್ನಂತ ದೇವರ ಎಲ್ಲಿ ಹುಡುಕಲಿ ನಾವು? ಮಧುರ ಮನಸ್ಸ ಉಳ್ಳದ ದೇವರು ನಿನ್ನಂತ ದೇವರ ಎಲ್ಲಿ ಹುಡುಕಲಿ ನಾವು?
ದೇವ ಎಲ್ಲದಿ ಬಾರೋ ನಿನ್ನ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ಹರನೇ ನರನಾಗಿ
ಬಂದೊಮ್ಮೆ ದರಿಗೆ ಲ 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 ಲ. ಹರನೇ ನರನಾಗಿ ಬಂದೊಮ್ಮೆ ದರಿಗೆ ನಮಗೆಲ್ಲ ಮಾಡುವಂತರೋ
ಅಪ್ಪಾಜಿ ನಮಗೆಲ್ಲ ಮಾಡುವಂತರೋ. ನಮ್ಮ ಮೊರೆಯ ಕೇಳಪ್ಪ ಚೂರು
ನಿಮ್ಮನ್ಯಾಂಗ ಮರಿಯಲಿ ನಾ ಇರುತನ ಉಸಿರೋ. ನಮ್ಮ ಮರೆಯ ಕೇಳಪ್ಪ ಚೂರು ನಿಮ್ಮನ್ಯಾಂಗ ಮರಿಯಲಿ ನಾ ಇರುತನ ಉಸಿರೋ.
ದೇವ ಎಲ್ಲದಿ ಬಾರೋ ನಿನ್ನ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು?
ಭಕ್ತಾರ ಕೂಗ ಕೇಳಿ ತಂದೆ ಬೇಗ
ಬೇಗ ಬೇಗ ಬೇಗ.
ಭಕ್ತರ ಕೂಗ
ಕೇಳಿ ತಂದೆ ಬೇಗ ಮತ್ತೊಮ್ಮೆ ನೀ ಹುಟ್ಟಿ ಬಾರೋ,
ಕರುನಾಡಲ್ಲಿ ಮತ್ತೊಮ್ಮೆ ನೀ ಹುಟ್ಟಿ ಬಾರೋ.
ನಿನಗ ಮಾಡುವೆ ಕೋಟಿ ನಮಸ್ಕಾರ, ನನ್ನಪ್ಪ ಎಷ್ಟು ಹಾಡಲಿ ನಿಮ್ಮ ವಿಸ್ತಾರ.
ನನ್ನಪ್ಪ ಎಷ್ಟು
ನಿನಗ ಮಾಡುವೆ ಕೋಟಿ ನಮಸ್ಕಾರ, ಎಷ್ಟು ಹಾಡಲಿ ನಿಮ್ಮ ವಿಸ್ತಾರ.
ನನ್ನಪ್ಪ ದೇವ ಎಲ್ಲರಿ ಬಾರೋ, ನಿನ್ನ ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳಗೆ ಕೇಳವರ್ಯಾರು?
ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳಗೆ ಕೇಳವರ್ಯಾರು?
ಮುರುಗನುರದ ಮೊತ್ತ ಬರದಂತ ಕವಿತಾ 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 ಕವಿತಾ.
ಕವಿತಾ ಅಂತ ಏನ್ ಕವಿತಾ ಅಂತೆ ಆಗಲೇ ಬೇಗಮ್ ಅಂತ. ಮಾನ್ಯ ಮಗ ಬೇಲಿಗೆ ಹೋಗ್ಯಾನ, ಬಾಂಬೆಗೆ ಹೋಗ್ಯಾನ ಅವ್ರ ಅಕ್ಕನ ಮಗಳಿಗೆ ನೋಡ್ಲಕ್ಕ. ಅದು ಒಂದ್ ಸ್ವಲ್ಪ ಸೊಟ್ಟದ. ಅವ್ರ ಅಕ್ಕಗ ಅವ್ರ ಅಕ್ಕ ಇವನಿಗೆ ಏನಂದ್ರು, ನಿನಗೆ ಕೊಡ್ತೀನಪ್ಪ ಅನ್ನತ್ತ. ಇವ ಏನನ್ನತ್ತ, ಆಕಿಗೆ ನನ್ನೊಟ್ಟು ದಮ್ ಮಾಡ್ರಿ ಆಕಿಗೆ ಆತ್ನಿ ಅನ್ನತ್ತ ಮಗ.
ಮುರುಗನುರದ ಮೊತ್ತ
ಬರದ್ಯಾಂತ ಕವಿತಾ ಚಂದ್ರ ಮಾಸ್ತರ ಗಂಧರ ಕವಿಗರು,
ಜಗ ಎಲ್ಲ ಚಂದ್ರ ಮಾತರ ಗಂಧರ ಕವಿಗರು.
ಕಂದ ಮೌನೇಶ ಹಾಡಿ ತಿಳಿಸರು, ನನ್ನಪ್ಪ ಸಿದ್ದೇಶ್ವರನ ಈ ವಿಸ್ತಾರ. ಕೋಸ ಮೌನೇಶ ಹಾಡಿ ತಿಳಿಸರು,
ನನ್ನಪ್ಪ ಸಿದ್ದೇಶ್ವರ ಈ ವಿಸ್ತಾರ. ದೇವ ಎಲ್ಲರಿ ಬಾರೋ, ನಿನ್ನ ಮುಖವನ್ನು ತೋರೋ, ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳಗೆ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳಗೆ ಕೇಳವರ್ಯಾರು?
ಯಾವಾಗ ಅಗಲಿ ಹೋದ್ರಂತ ಕೇಳಿದ್ರ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಒಂದನೇ ತಾರೀಕು ಆಗಲಿ ಹೋದರು.
ಯಾವಾಗ್ರೀಪ?
ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕ ಬಹುತೇಕ ಒಂದನೇ ತಾರೀಕು ತಮ್ಮ ದೇಹ ಬಿಟ್ಟರು. ಎರಡನೇ ತಾರೀಕು ಅವರ ಶರೀರ ದವಾಖಾನೆಗಿಟ್ಟು ಎಲ್ಲ ಸಿದ್ಧತೆ ಮಾಡಿಕೊಂಡ್ರು. ಮೂರನೇ ತಾರೀಕು ದಿನ ಅವ್ರ ಅಂತಿಮ ಸಂಸ್ಕಾರ ಮುಗಿಸಿ ಬಿಟ್ರು. ಅಂತ ದೇವ್ರು ಹೊಳೆ ಸಿಗ್ತಾನೇನ್ರಿ?
ಇಲ್ಲ,
ಸಿಗಲ್ಲ. ಅದಕ್ಕಾಗಿ ಅವರು ಹೆಂಗ ಆಗಲಿ ಹೋದರು.
ನೀನೇ ಸಾಕಿದಾಗಿರಿ ನನ್ನ ಮುದ್ದಿನ ಗಿಣಿ
ಕೈ ಕೊಟ್ಟು ಹೋಯಿತಲ್ಲೋ
ಒಂದನೇ ತಾರೀಕು ನಮ್ಮ ಬಿಟ್ಟು ಹೋಯ್ತಲ್ಲೋ, ಕೈ ಕೊಟ್ಟ ಹೋಯ್ತಲ್ಲೋ, ಹೊಸ ವರ್ಷ ನಮ್ಮ ಬಿಟ್ಟು ಹೋಯ್ತಲ್ಲೋ. ದೇವ ಎಲ್ಲರಿ ಬಾರೋ, ನಿಲ್ಲ ಸುಖವನ್ನು ತರೋ. ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದಲ್ಲಿ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದಲ್ಲಿ ಕೇಳವರ್ಯಾರು?